ನಮಸ್ಕಾರ ವೀಕ್ಷಕರೇ, AMBEDKAR DHWANI KANNADA ಚಾನಲ್ಗೆ ಸ್ವಾಗತ. ಬೈಲಹೊಂಗಲ್ ತಾಲೂಕಿನ ಯರಡಾಲ್ ಗ್ರಾಮದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಲ್ಲಿ ಬೂದು ನೀರು ನಿರ್ವಹಣೆ ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಕಾಮಗಾರಿಯನ್ನ ಯರಡಾಲ್ ಗ್ರಾಮದಲ್ಲಿ ಅಂದಾಜು ಒಂದು ಕೋಟಿ ರೂಗಳಲ್ಲಿ ಕಾಮಗಾರಿಯನ್ನ ಕೈಗೊಂಡಿದ್ದು, ಭಾಗಶಃ ಶೇಕಡ ಐವತ್ತರಷ್ಟು ಕಾಮಗಾರಿ ಗುಣಮಟ್ಟದಿಂದ ಪೂರ್ಣಗೊಂಡಿದೆ. ಈ ಕಾಮಗಾರಿಯನ್ನ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಬೈಲಹೊಂಗಲ್ ತಾಲೂಕು ಪಂಚಾಯತ್ ಬೈಲಹೊಂಗಲ್ ಗ್ರಾಮ ಪಂಚಾಯತ್ ಬೈಲವಾಡ್ ಇವರ ಆಶ್ರಯದಲ್ಲಿ ಕಾಮಗಾರಿಯು ಪ್ರಗತಿಯಲ್ಲಿದ್ದು, ಈ ಕಾಮಗಾರಿಯನ್ನ ವೀಕ್ಷಿಸಲು ರಾಜ್ಯದ ನಾನಾ ಜಿಲ್ಲೆಯಿಂದ ಈ ಯೋಜನೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ನರೇಗಾ ತಾಂತ್ರಿಕ ಸಿಬ್ಬಂದಿಗಳು ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಸಹಾಯಕ ಅಭಿಯಂತರರಾದ ಮಹೇಶ್ ಹುಲಿಯವರು ಈ ಕಾಮಗಾರಿಯ ಕುರಿತು ನಮ್ಮ AMBEDKAR DHWANI ವಾಹಿನಿಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸಂಜೀವ್ ಜುನ್ನೂರ್, ನರೇಗಾ ಸಹಾಯಕನ ವಿದೇಶಕರಾದ ವಿಜಯ್ ಪಾಟೀಲ್, ತಾಂತ್ರಿಕ ಸಹಾಯಕರಾದ ನಾಗರಾಜ್ ಯರುಗುದ್ದಿ ಮತ್ತು ಬಸವರಾಜ ಸಂಗಟಿ, ಗುತ್ತಿಗೆದಾರರಾದ ಬಸವರಾಜ್ ಹುಣಸಿಮರದ್ ಹಾಗೂ ಯರಡಾಲ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಶೈಲ್ ಗೌಡ ಪಾಟೀಲ್, ಉಪಾಧ್ಯಕ್ಷರಾದ ಬಸವನಗೌಡ ಪಾಟೀಲ್, ಶಿವಲೀಲಾ ಹುಗಾರ್, ಕಸ್ತೂರಿ ಮೇಲಿನಮನಿ, ಬಿಜೆಪಿ ಮುಖಂಡರಾದ ಸುರೇಶ್ ಹುಗಾರ್, ಸಮಾಜ ಸೇವಕರಾದ ನಾಗರಾಜ್ ಮೇಲಿನಮನಿ ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ಡಿಬಿ ರಾಯನಾಯ್ಕರ್ ಹಾಗೂ ಸರ್ವ ಸಿಬ್ಬಂದಿ ವರ್ಗ ಹಾಗೂ ಯರಡಾಲ್ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇವತ್ತು ಬೈಲಹೊಂಗಲ ತಾಲೂಕಿನ ಯಡಾಲ್ ಗ್ರಾಮದಲ್ಲಿ ನಾವಿದ್ದೇವೆ. ಗ್ರೇ ವಾಟರ್ ಅನ್ನುವನ್ನ ಯೋಜನೆಯನ್ನು ಟ್ರಯಲ್ ಅಂತ ಹೇಳ ಅಂತ ಹಮ್ಮಿಕೊಂಡಿದ್ದಾರೋ ಆ ಗ್ರೇ ವಾಟರ್ ಯೋಜನೆ ಹಾಗೂ ಅದರ ಸಂಪೂರ್ಣ ವಿವರಣೆಯನ್ನ ಆ, ಸಾಹೇಬರು ಹಾಗೂ ಗ್ರಾಮಸ್ಥರನ್ನ ನಾವು ಕೇಳ್ಕೊಳ್ಳೋಣ.
ಬ್ಯೂರೋ ರಿಪೋರ್ಟ್, AMBEDKAR DHWANI KANNADA, Bailhongal.
ಸರ್.
ಓಕೆ, ಇದು ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಅಂತೇಳಿ ಬೂದು ನೀರು ನಿರ್ವಹಣೆ.
ಹಾ.
ಬೂದು ನೀರು ಅಂತಂದ್ರೆ ಈಗ ಎಲ್ಲ ಮನೆಗಳಲ್ಲಿ ಏನು ಚರಂಡಿಯಿಂದ ನೀರು ಬರುತ್ತೆ, ಶೌಚಾಲಯದಿಂದ ಇರ್ಬೋದು ಅಥವಾ ಬಟ್ಟೆ ತೊಳೆಯೋದು, ಏನು ಅವ್ರ ದಿನನಿತ್ಯದಲ್ಲಿ ಏನು ಜನ ಬಳಕೆ ಮಾಡ್ತಾರೆ, ಆ ಏನು ಬೂದು ನೀರು ಚರಂಡಿಗಳಿಗೆ ಹೋಗಿ ಮುಂಚೆ ಎಲ್ಲ ಏನಾಗ್ತಿತ್ತು, ಹೊರಗಡೆ ಎಲ್ಲೋ ಒಂದ್ ಕಡೆ ಹೊಲದಲ್ಲಿ ಅಥವಾ ಎಲ್ಲೋ ಬೇರೆ ಒಂದು ಖುಲ್ಲಾ ಜಾಗದಲ್ಲಿ ಹೋಗ್ತಾ ಇತ್ತು.
ಹಾ.
ಅದು ಏನಾಗ್ತಿತ್ತು, ನೀರ ಅಂತರ್ಜಾಲಕ್ಕೆ ಹೋಗಿ ಅಂತರ್ಜಾಲದ ನೀರು ಕಲುಷಿತ ಆಗಿ ಅದನ್ನ ಮತ್ತೆ ವಾಪಸ್ ನಾವು ಬೋರ್ವೆಲ್ ಮುಖಾಂತರ ಮತ್ತೊಂದು ಕುಡಿಯೋ ನೀರಿನ ಸೋರ್ಸ್ಗಳ ಮುಖಾಂತರ ನಾವು ಕುಡಿಯೋತಾ ಇದ್ದಿದ್ರಿಂದ ಆ ಕು- ಕಲುಷಿತ ನೀರು ಕುಡಿದು ರೋಗ ರುಜಿನಗಳು ಬರ್ತಾ ಇದ್ರನ್ನ ನಮ್ಮ ಕರ್ನಾಟಕ ಸರ್ಕಾರ ಗಮನ ತಗೊಂಡು ಆ ಒಂದು ಬೂದು ನೀರನ್ನ ಯಾವ ರೀತಿಯಾಗಿ ನಮ್ಮ ನದಿ ಮೂಲಗಳು, ಜಲಮೂಲಗಳಂತ ನದಿ ಆಯ್ತು, ಹಳ್ಳ ಕೊಳ್ಳಗಳಿಗೆ ಆ ಮನೆಯಿಂದ ಏನು ಹೊರಗೆ ಹೋಗುತ್ತೆ ಅದನ್ನ ಶುದ್ಧೀಕರಣ ಮಾಡಿ ಜಲಮೂಲಗಳಿಗೆ ಬಿಡಬೇಕು ಅನ್ನುವಂತ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದು.
ಹಾ.
ಸೊ ಇದನ್ನ ನಾವು ಎಲ್ಲ ಈ ಒಂದು ಪ್ರಾಯೋಗಿಕವಾಗಿ ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಯರಡಾಲ್ ಗ್ರಾಮ ಅಂತ ನಾವು ಎಲ್ಲ ತ- ಒಂದು ತಗೊಂಡು ಈ ಗ್ರಾಮದಲ್ಲಿ ಎಲ್ಲ ಏನ್ ಎಕ್ಸಿಸ್ಟಿಂಗ್ ಚರಂಡಿ ಇದಾವೆ ಅವನ್ನ ನಾವು ಯಾವ್ದು ಮಾಡ್ತಾ ಇಲ್ಲ. ಏನ್ ಹೊಸದಾಗಿ ಏನ್ ಚರಂಡಿಗಳನ್ನ ಮಾಡ್ಬೇಕಿತ್ತು, ಆ ಚರಂಡಿಗಳನ್ನ ಮಾಡಿ ಎಂಡ್ ಪಾಯಿಂಟ್ ಎಲ್ಲಿ ಲೋ ಲೈಯಿಂಗ್ ಏರಿಯಾಗಳು ಬರುತ್ತೆ ಅಲ್ಲಿ ಎಲ್ಲಾ ನೀರನ್ನ ಸಂಗ್ರಹಣೆ ಮಾಡಿ ಅದನ್ನ ಸೆಪ್ಟಿಕ್ ಟ್ಯಾಂಕ್ ಅಂತ ಒಂದು ಯೂನಿಟ್ ನ ಮಾಡಿ ಅಲ್ಲಿಂದ ಆ, ನೀರನ್ನೆಲ್ಲ ಸ್ವಚ್ಛ ಮಾಡಿ ಆಮೇಲೆ ವೆಟ್ಲ್ಯಾಂಡ್ ಅಂತ ಮಾಡಿ ಅದರ ಮುಖಾಂತರ ಮತ್ತೆ ಸ್ಕ್ರೀನಿಂಗ್ ಮಾಡಿ ಓಪನ್ ಜಲಮೂಲಗಳಿಗೆ ಬಿಡಬೇಕ ಅಂತ ಒಂದು ಕಾನ್ಸೆಪ್ಟ್ ಇದೆ. ಇಲ್ಲಿ ಎರಡಾಲಕ್ಕೆ ಇವತ್ತು ನಮ್ಮ ಇಡೀ ಕರ್ನಾಟಕದಿಂದ ಎಲ್ಲಾ ಜಿಲ್ಲೆಗಳಿಂದ ನಮ್ಮ ನರೇಗಾ ತಾಂತ್ರಿಕ ಸಹಾಯಕರು ಮತ್ತು ಟಿ ಎ ಮತ್ತು ಎಲ್ಲ ಎ ಡಬ್ಲ್ಯೂ ಸಿಗಳು ಮತ್ತು ನರೇಗಾ ನಮ್ಮ ಸೆಂಟ್ರಲ್ ಆಫೀಸಿಂದ ತಾಂತ್ರಿಕ ಸಂಯೋಜಕರು, ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ನಾವಿವತ್ತು ಇಲ್ಲಿ ಪ್ರಾಯೋಗಿಕವಾಗಿ ಯಾವ ರೀತಿ ಆ, ಎಷ್ಟು ಬೂದು ನೀರು ಹೊರಗೆ ಹೋಗ್ತಾ ಇದೆ, ಒಂದು ಗ್ರಾಮದಲ್ಲಿ ಎಷ್ಟು ಬೂದು ನೀರು ಬರ್ತಾ ಇದೆ ಅನ್ನೋದನ್ನ ನಾವು ಕ್ಯಾಲ್ಕುಲೇಟ್ ಯಾವ ರೀತಿ ಮಾಡ್ಬೇಕಂತೇಳಿ ನಾವು ಈಗಾಗಲೇ ಒಂದು ಥಿಯರಿ ಕ್ಲಾಸ್ನ ಮಾಡಿದೀವಿ. ನಮ್ಮ S G B I T ಕಾಲೇಜಿನ ಪ್ರೊಫೆಸರ್ ಕಡೆಯಿಂದ ನಾವು ಥಿಯರಿಟಿಕಲ್ ಕ್ಲಾಸ್ನ ಮಾಡಿ ಈಗ ಅದನ್ನ ಪ್ರಾಯೋಗಿಕವಾಗಿ ನಾವು ಈ ಸ್ಥಳದಲ್ಲಿ ಆ ಅದನ್ನ ತೋರಿಸಿ ಎಷ್ಟು ಡಿಸ್ಚಾರ್ಜ್ ಅಂದ್ರೆ ಎಷ್ಟು ಹೊರ ನೀರು ಬೂದು ನೀರು ಹೊರಗೆ ಹೋಗುತ್ತೆ, ಅದನ್ನ ಟ್ರೀಟ್ ಮಾಡಕ್ಕೆ ಟ್ರೀಟ್ಮೆಂಟ್ ಯೂನಿಟ್ ಸೈಜ್ ಏನು, ಅದನ್ನ ಏನಾಗ್ತಿತ್ತು ನಾವು ಅವೈಜ್ಞಾನಿಕ ಮಾಡಿ ಸುಮ್ಮನೆ ದುಡ್ಡು ಹೆಚ್ಚು ಆ, ಒಂದು ಒಂದು ಪಕ್ಷದಲ್ಲಿ ಜಾಸ್ತಿ ಸೈಜ್ ಇದ್ದಿದ್ದು ಸೆಡಿಮೆಂಟೇಶನ್ ಟ್ಯಾಂಕ್ ಆದ್ರೂ ಮಾಡ್ತಿದ್ವಿ ಅಥವಾ ಕಡಿಮೆ ಆ, ಆದ್ರೂ ಮಾಡ್ತಾ ಇದ್ವಿ. ಸೊ ಈಗ ಆ ರೀತಿ ಆ, ಆಗ್ಬಾರ್ದು ಅಂತೇಳಿ ಎಕ್ಸಾಕ್ಟ್ ಆಗಿ ಎಷ್ಟು ಡಿಸ್ಚಾರ್ಜ್ ಆಗುತ್ತೆ, ಅದಕ್ಕೆ ಎಷ್ಟು ಸೈಜ್ ಬೇಕನ್ನೋದನ್ನ ನಾವೆಲ್ಲ ನಮ್ಮ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಬಂದಿದ್ದಾರೆ, ಅವ್ರಿಗೆಲ್ಲರಿಗೂ ಪ್ರಾಯೋಗಿಕ ತೋರಿಸಿ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕನ್ನ ಒಂದು ಮಾದರಿಯನ್ನಾಗಿ ಮಾಡ್ಬೇಕಂತೇಳಿ ನಾವು ಇವತ್ತು ಎಲ್ಲ ಇಲ್ಲಿ ಕರೆಸಿದ್ದೀವಿ.
ಈ ಜಿಲ್ಲೆ ಒಳಗೆ ಎಷ್ಟು ಗ್ರಾಮ ಆಯ್ಕೆ ಆಗ್ಯಾವ ಸರ್?
ಬೆಳಗಾವಿ ಜಿಲ್ಲೆಯಲ್ಲಿ ಮೂವತ್ತಾರು ಆಯ್ಕೆ ಆಗಿದೆ, ಪ್ರತಿ ತಾಲೂಕಿಗೆ ಎರಡು ಅಂತೇಳಿ. ನಮ್ಮ ಬೈಲಹೊಂಗಲ ತಾಲೂಕಿಗೆ ಮೂರು, ಯರಡಾಲ, ನಾವಲಗಟ್ಟಿ ಮತ್ತು ಇಲ್ಲಿ ಕುರುಗುಂದ ಅಂತೇಳಿ. ಸೊ ಎಲ್ಲಾ ಕಡೆನೂ ತೋರ್ಸೋದಕ್ಕೆ ಇಲ್ಲಿ ಒಂದು ಸೂಕ್ತವಾದ ಸ್ಥಳ ಇದೆ ಅಂತೇಳಿ ನಾವಿಲ್ಲಿ ಆಯ್ಕೆ ಬ- ಮಾಡ್ಕೊಂಡು ಇಲ್ಲಿ ತೋರಿಸ್ತಾ ಇದೀವಿ. ಇದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಕೂಡ, ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರು ಎಲ್ಲರೂ ಕೂಡ, ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು, ನಮ್ಮ ನರೇಗಾ ಎ ಡಿ ಪಿ ಸಿ ಅವರು, ನರೇಗಾ ತಾಂತ್ರಿಕ ಸಹಾಯಕ ವಿಜಯ್ ಪಾಟೀಲ್ ಅವರು, ಬೇರೆ ಬೇರೆ ತಾಲೂಕಿನಿಂದ ನಮ್ಗೆ ಎ ಡಬ್ಲ್ಯೂ ಅವರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಇದನ್ನು ನಾವು ಮಾಡೆಲ್ ಆಗಿ ಮಾಡಿ ಬೇರೆ ಇಡೀ ಕರ್ನಾಟಕ ರಾಜ್ಯಕ್ಕೆ ನಾವು ಮಾಡೆಲ್ ಆಗಿ ಮಾಡ್ಬೇಕು ಅಂತೇಳಿ ಇದೊಂದು ಒಂದು ಆ, ಪ್ರಯತ್ನ ಮಾಡ್ತಾ ಇದ್ದೀವಿ.
ಇವತ್ತು ನಿಮ್ ಗ್ರಾಮ ಬೈಲಹೊಂಗಲ ತಾಲೂಕ್ ಒಳಗ ಆಯ್ಕೆ ಆಗೈತ್ರಿ ಈ ಡ್ರೈನೇಜ್ ವಾಟರ್ ಅಂತ ಹೇಳಿ, ಇದ್ರ ಬಗ್ಗೆ ಏನ್ ಹೇಳ್ತಾರ?
ಹಾಂ ಎಲ್ಲ ಗ್ರಾಮದ ಎಲ್ಲ ಸಿ ಸಿ ಗಟ್ರ ಮಾಡಿದ್ರಿ, ಎಲ್ಲ ಗ್ರೇ ವಾಟರ್ ಮಾಡಿ ಆ, ಎಲ್ಲ
ಇದ್ರ ಉದ್ದೇಶ ಏನಂದ್ರ
ಸ್ವಚ್ಛ ಈ ನೀರೆಲ್ಲ ಗಟ್ರ ಇದು ಮಾಡಿ
ಕಲುಷಿತ ನೀರ ಆ, ಶುದ್ಧ ನೀರು ಮಾಡಿ ಬಿಡೋ ಸಲುವಾಗಿ ಇದು ಘಟಕ ಮಾಡಿದ್ರು.
ಹಾ ಹಾ.
ಅದನ್ನ ಮಾಡಿ ಶುದ್ಧ ನೀರು ಬಿಡುದು ಅಂದ್ರೆ ಹೊಳಿಗೆ ಅದು ನೀರು ಹೋಗತ್ತಲ್ಲ, ಅಶುದ್ಧ ನೀರು ಹೋಗ್ತೈತ್ರ. ಅದ್ರ ಸಲುವಾಗಿ ಊರಾ ನೀರ್ ಏನು ಬೂದು ನಿರ್ವಹಣಾ ಅಂದ್ರೆ ಅದು ಘಟಕ ಅಂದ್ರೆ ಹೊಲಸು ನೀರು ಬರ್ತೈತಲ್ಲ ಇದು, ಆ, ಶೌಚಾಲಯ ನೀರ, ಬೈದ್ರ ತೊಳೆದ ನೀರ, ಅದನ್ನೆಲ್ಲ ಶುದ್ಧ ಮಾಡಿ ಇದಕ್ಕೆ ಬಿಡುದು, ಹೊಳಿಗೆ ಬಿಡೋದು.
ಹೊಳಿ.
ಹಾ.
ಜಲ ಮೂಲಗಳಿಗೆ ನದಿ ಆಗ್ಲಿ, ಕೆರೆ ಆಗ್ಲಿ.
ಬಿಡೋದು ಅಂದ್ರೆ ಶುದ್ಧ ಆಗಾಕ ನೀರು.
ಹಳ್ಳಕ್ಕೆ ಹೋಗುವಾಗ ರೀ ಗ್ರೇ ವಾಟರ್ ಎಲ್ಲ ಹೊಲಸು ನೀರು ಬಂದು ಇಲ್ಲಿ ನೀರು ಘಟಕ ಮಾಡ್ತಾರೆ.
ಅದ್ರ ಆ ಉದ್ದೇಶಕ್ಕ ಇದನ್ನ ಮಾಡಿದ್ರು.
ಘಟಕ ಫಿಲ್ಟರ್ ಆಗಿ ನೀರು ಹೊರಗೆ ಹೋಗ್ತೈತೆ ರೀ, ಹೊರಗೆ ಹೋಗ್ತೈತಿ.
ಹಾ.
ಆ ಉದ್ದೇಶಕ್ಕೆ ಇದನ್ನ ಮಾಡಿದ್ರು.
ಎಲ್ಲ ನೈಂಟಿ ಪರ್ಸೆಂಟ್ ಎಲ್ಲ ಹೊಸ ಗಟ್ರ ಮಾಡೈತಿ, ಸಿ ಸಿ ಗಟ್ರ ಮಾಡೈತಿ. ಎಲ್ಲ ಚರಂಡಿ ವ್ಯವಸ್ಥೆ ಐತಿ. ಎಲ್ಲಿ ಸೀಡೆ ಹಾಕ್ಬೇಕಾಗ್ಯಾದ್ರು ಮತ್ತೆಲ್ಲ ಕ್ವಾಲಿಟಿ ಕೆಲಸ ಮಾಡ್ಯಾರ ಕಾಂಟ್ರಾಕ್ಟರ್.
ಈ ಕಾಮಗಾರಿ ಎಲ್ಲ ಮುಗಿದ್ರಿ ಏನೋ?
ಇಲ್ಲ, ಫಿಫ್ಟಿ ಪರ್ಸೆಂಟ್ ಮತ್ತೆ ಇನ್ನೂ ಫಿಫ್ಟಿ ಪರ್ಸೆಂಟ್ ಐತ್ರಿ,
ಏ, ಇನ್ನೂ ಐತ್ರಿ, ಇನ್ನೂ ಐತ್ರಿ.
ಫಿಫ್ಟಿ ಪರ್ಸೆಂಟ್.
ಫಿಫ್ಟಿ ಪರ್ಸೆಂಟ್ ಐತಿ.
ಅಂದ್ರ ಅದನ್ನ ಘಟಕ ಮಾಡ್ಬೇಕಲ್ಲ, ಇನ್ನ ಫಿಲ್ಟರ್ ಮಾಡ್ಬೇಕ್ರಿ, ತಯಾರ್
ಹಾಂ ರೀ, ಅದ.
ಹಾ.
ಮಾಡ್ಬೇಕು. ಅದ್ರ ಮ್ಯಾಲ ಆಮೇಲೆ ಅದಕ್ಕೆ ಮತ್ತೆ ಸಣ್ಣ ಕಲ್ಲ ಅವು ಏನೋ ಹಾಕಿ ಮಾಡ್ತಾರ ಅದ್ರ ಮುಂದೆ.
ಹ್ಞೂ.
ಹಾ.
ಬಟ್ ನೀರ್ ಶುದ್ಧ ಆಗಿ ದಾಟಿ ಹೋಗುವಂಗ ಮಾಡ್ತಾರೆ.
ಹಾ.
ಚಲೋ ಆಗಿದೆ, ಕೆಲಸ ಚಲೋ ಮಾಡತ್ತಾರ.
ಡ್ರೈನೇಜ್ ವಾಟರ್ ಅನ್ನೋ ಒಂದು ಯೋಜನೆ ಹಾಕೊಂಡಾರ್ರಿ, ಆ ಯೋಜನೆ ಬಗ್ಗೆ ಏನ್ ಹೇಳ್ತೀರಿ?
ಈ ಯೋಜನೆಯನ್ನು ಗ್ರಾಮ ಪಂಚಾಯತಿ ಮತ್ತು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಬೈಲಹೊಂಗಲ ಇವರ ಆಶ್ರಯದಲ್ಲಿ ಯರಡಾಲ ಗ್ರಾಮದಲ್ಲಿ ಸುಮಾರು ಅಂದಾಜು ನಲವತ್ತು ಕೋಟಿ ರೂಪಾಯಿ ಈ ಕಾಮಗಾರಿಯನ್ನು ಯರಡಾಲ ಗ್ರಾಮದಲ್ಲಿ ಪ್ರಾಯೋಗಿಕವಾಗಿ ಬೈಲಹೊಂಗಲ ತಾಲೂಕಿನಲ್ಲಿ ಕೇವಲ ಮೂರು ಗ್ರಾಮಗಳನ್ನು ಆಯ್ಕೆ ಮಾಡಿದ್ವಿ. ಅದರಲ್ಲಿ ನಮ್ಮೂರು ಮತ್ತು ಶಿವಗಂಗಾ ಹಾಗೂ ನವಲಗಟ್ಟಿ ಗ್ರಾಮ. ಆ ಈ ಮೂರು ಗ್ರಾಮಗಳಲ್ಲಿ ವಿಶೇಷವಾಗಿ ನಮ್ಮ ಊರಿನಲ್ಲಿ ಕಾಮಗಾರಿ ಅತ್ಯಂತ ಗುಣಮಟ್ಟದಿಂದ ನಡೆದಿದೆ. ಈ ಕಾಮಗಾರಿಯನ್ನು ವೀಕ್ಷಿಸಲು ಇವತ್ತು ರಾಜ್ಯದ ಹಲವಾರು ಜಿಲ್ಲೆಗಳಿಂದ ಅಧಿಕಾರಿಗಳು ಬಂದಿದ್ದಾರೆ. ಈ ಸಮಯದಲ್ಲಿ ಎಲ್ಲ ಗ್ರಾಮಸ್ಥರು ಹಾಗೂ ತಾಲೂಕು ಪಂಚಾಯತ್ ಅಧಿಕಾರಿಗಳು. ಈ ಯೋಜನೆಯ ಮುಖ್ಯ ಉದ್ದೇಶ ಏನಂದ್ರೆ, ಆ ನದಿ ಜಲಮೂಲಗಳು ಏನಿದಾವಲ್ಲ, ಈ ಜಲಮೂಲಗಳು ಕಲುಷಿತವಾದ ನೀರು ಹೋಗಬಾರ್ದು ಅನ್ನೋ ಉದ್ದೇಶದಿಂದ, ಕಲುಷಿತವಾದ ನೀರು ಹೋಗಬಾರ್ದು ಅನ್ನೋ ಉದ್ದೇಶದಿಂದ ಆ ಈ ಊರಲ್ಲಿರುವ ಎಲ್ಲಾ ಚರಂಡಿ ನೀರುಗಳು ಒಂದೇ ಕಡೆ ಶೇಖರಿಸಿ ಅದನ್ನು ಮೂರು ಹಂತದಲ್ಲಿ ಶುದ್ಧೀಕರಿಸಿ ಜಲಮೂಲ.
ಇವತ್ತು ನಿಮ್ಮ ಊರು ಬೈಲಹೊಂಗಲ ತಾಲೂಕ್ ಒಳಗ ಒಂದು ಡ್ರೈ ವಾಟರ್ ಒಳಗೆ ಸೆಲೆಕ್ಟ್ ಆಗೈತಿ, ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ನಿಮಗೆ ಒಂದೇ ಮಾತು ಹೇಳೋದಪ್ಪ ಅಂದ್ರೆ ಏನಂದ್ರೆ, ಬೈಲಹೊಂಗಲ ತಾಲೂಕಿನೊಳಗೆ ಬೈಲಹೊಂಗಲ ಗ್ರಾಮ ಪಂಚಾಯತಿ ಹೇಳಲ್ಲ.
ಹ್ಮ್. ಹ್ಮ್.
ಅಲ್ಲಿ ನೀರಿನ ವ್ಯವಸ್ಥೆ ಮತ್ತು ಕೊಳಚೆ ನೀರು ಎಲ್ಲ ಕೂಡಿ ಫಿಲ್ಟ್ರ್ ಮಾಡೋದು ಮಾಡಿಸ್ಕ್ಯಾರ ಕಳಿಸೋ ವ್ಯವಸ್ಥೆ ಭಾಳ ಮಾಡ್ಯಾರು. ಅದು ಗ್ರಾಮ ಪಂಚಾಯತಿ ವತಿಯಿಂದ ಅದು
ತಾಲೂಕು ಪಂಚಾಯತಿ.
ತಾಲೂಕು ಪಂಚಾಯತಿ ಎಲ್ಲ ಕೂಡಿಸಿ ಮಾಡ್ಯಾರ.